ಸಮಾಜ ಸೇವಕಟೆಗದ್ದೆ ನಾಗರಾಜ್ ಅವರಿಂದ ಸುರಕ್ಷಾ ಅವರಿಗೆ ಅಭಿನಂದನೆ ಸಲ್ಲಿಕೆ. ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಕೆಂಚಮ್ಮನ ಹೊಸಕೋಟೆ ಹೋಬಳಿ ಕೆತ್ತಗಳಲ್ಲಿ ಗ್ರಾಮದ ಸುರಕ್ಷಾ ಕೆಕೆ ಅವರು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ತಾಲೂಕು ನ್ಯಾಯಾಧೀಶರಾಗಿ ಆಯ್ಕೆಯಾಗಿದ್ದಾರೆ. ಇದು ಸಂತೋಷಕರ ವಿಷಯವಾಗಿದ್ದು, ಇದನ್ನು ಗಮನಿಸಿದ ಸಮಾಜ ಸೇವಕ ಕಟ್ಟೆಗದ್ದೆ ನಾಗರಾಜ್ ಸುರಕ್ಷಾಳ ಮನೆಗೆ ಹೋಗಿ ಗೌರವಿಸಿ ಸನ್ಮಾನಿಸಿ ಅಭಿನಂದಿಸಿದ್ದಾರೆ. ನಂತರ ಮಾತನಾಡಿದ ಅವರು, ಸುರಕ್ಷಾ ಅವರ ಕೀರ್ತಿ ಅಪಾರವಾದದ್ದು. ಇಡೀ ತಾಲೂಕು ಅವರನ್ನ ಗೌರವಿಸುತ್ತೆ. ಇದು ಹೊಸಕೋಟೆ ಹೋಬಳಿಗೆ ಗೌರವವನ್ನ ತಂದುಕೊಟ್ಟಿದ್ದಾರೆ. ಇವರು ಇನ್ನು ಮುಂದಿನ ದಿನದಲ್ಲಿ ಜಿಲ್ಲಾ ನ್ಯಾಯಾಧೀಶರಾಗಿ ಉನ್ನತ ಮಟ್ಟದ ಅಧಿಕಾರ ವಹಿಸಲಿ, ಬಡವರಿಗೆ ನ್ಯಾಯ ಒದಗಿಸುವಂತಾಗಲಿ ಅಂತ ಶುಭ ಹಾರೈಸಿದರು.
ನಾವೆಲ್ಲ ಸೇರಿ ಒಂದು ಕುಮಾರಿ ಸುರಕ್ಷಾ ಅವರಿಗೆ ಒಂದು ಗೌರವ ಸಲ್ಲಿಸ್ತಾ ಇದ್ದೀವಿ. ಕಾರಣ ಇಷ್ಟೇ, ನಮ್ಮ ಹಾಸನ ಜಿಲ್ಲೆ ಒಳಗೊಂಡು ಆಲೂರು ತಾಲೂಕು ಕೆಂಚಮ್ಮನಕೋಟೆ ಅಂತ ಒಂದು ಕುಗ್ರಾಮದ ರೈತರ ಮನೆಯಲ್ಲಿ ಒಬ್ಬಳು ಕುಮಾರಿ ಇವತ್ತು ನ್ಯಾಯವನ್ನು ಕೊಡುವ, ಶೋಷಣೆ, ಸಾಮಾಜಿಕವಾಗಿ ಆರ್ಥಿಕವಾಗಿ ಶೋಷಿತರಾಗಿರ್ತಕ್ಕಂಥ ಬಡವ್ರ ಬಗ್ಗರಿಗೆ ಒಂದು ನ್ಯಾಯ ಕೊಡೋ ಅಂಥ ಒಂದು ಶಕ್ತಿ ನಮ್ಮ ಒಂದು ಹೊಸಕೋಟೆ ಹೋಬಳಿಲಿ ಸುರಕ್ಷಾ ಅವರು ಪಡೆದಿದ್ದಾರೆ. ಅವರಿಗೆ ದೇವರು ಇನ್ನೂ ಹೆಚ್ಚಿನ ಅಧಿಕಾರ ಮತ್ತು ಶಕ್ತಿ ಮತ್ತು ಒಂದು ನ್ಯಾಯಾಧೀಶದ ಒಂದು ಪೀಠವನ್ನು ಸಮರ್ಥವಾಗಿ ನಿಭಾಯಿಸೋ ಅಂಥ ಒಂದು ಶಕ್ತಿಯನ್ನು ತಾಯಿ ಕೆಂಚಮ್ಮ ತಾಯಿ ಕರುಣಿಸ್ಲಿ. ಯಾಕಂದರೆ ಅವ್ರ ತಂದೆ ತಾಯಿ ಹೇಳ್ತಾ ಇದ್ರು, ಅವರಿಗೆ ಬಾಲ್ಯದಲ್ಲಿ ಎಜುಕೇಷನ್ದು ಕಿಚ್ಚು ಅಷ್ಟಾಗಿ ಒಗ್ಗೂಡಿರಲಿಲ್ಲ. ಅವರ ಮನೆ ಮುಂದೆ ಈಗ ರಸ್ತೆ ನೋಡ್ಬೋದು, ನಾವು ಬಂದಂಥ ರಸ್ತೆಲಿ ಆ ಕಡೆ ಈ ಕಡೆ ತುಂಬ ಕಾಡಿದೆ. ಸಂಬಂಧಪಟ್ಟವರಿಗೆ ಫೋನ್ ಮಾಡಿದ್ರು, ಹೇಳಿದ್ರು ಈ ಥರ ಇದೆ ರೋಡು ಅಂದರೆ, ಇಲ್ಲ ಅದು ತುಂಬ ಕಾಂಪ್ಲಿಕೇಟೆಡ್ ಇದೆ, ಪಾಪ ಅವ್ರ ಮನೆಗೆ ರಸ್ತೆನೇ ಇರಲಿಲ್ಲ ಹೋಗೋಕ್ಕೆ, ಅಟ್ಲೀಸ್ಟು ಅಷ್ಟಾದರೂ ಇದೆ ಪುಣ್ಯ, ಹೋಗಿ ಬನ್ನಿ ಅನ್ನೋ ಅಂಥದ್ದನ್ನು ಹೇಳಿದ್ರು. ಯಾವಾಗ ಇವರೊಂದು ಪ್ರೌಢಾವಸ್ಥೆ ದಾಟಿ ಬಂದರೋ ನಮಗೆ ತಿರ್ಗಾಡೋಕ್ಕೊಂದು ರಸ್ತೆಗೂ ಇಷ್ಟೊಂದು ಸಮಸ್ಯೆ ಇದೆಯಲ್ಲ, ನ್ಯಾಯ ಅನ್ನೋದು ಸುಳ್ಳಿಗೆ ಒತ್ತು ಕೊಡ್ತಾ ಇದೆ, ಸತ್ಯಕ್ಕೆ ಒತ್ತು ಕೊಡ್ತಾ ಇಲ್ಲ ಅಂತ ಅವ್ರ ತಾಯಿ ಈಗಲೇ ಹೇಳಿದ್ರು. ಅಂಥ ಒಂದು ಸಂಕುಚಿತ ವಾತಾವರಣದಿಂದ ಅವರು ವಿಚಲಿತರಾಗಿ ಇವತ್ತೇನು ಕಾಲೇಜ್ ಮೆಟ್ಲತ್ತಿ ಲಾವನ್ನು ಪದವಿ ತಗೊಂಡು ಹೊರಟ ತಕ್ಷಣ ಅವ್ರ ಚಾಲೆಂಜಾಗಿ ತಗೊಂಡು ಇವತ್ತು ಪದವಿ ವ್ಯಾಸಂಗ ಅತಿ ಉನ್ನತದಲ್ಲಿ ಉತ್ತೀರ್ಣರಾಗಿ ಇವತ್ತು ನ್ಯಾಯಾಧೀಶ ಅನ್ನೋ ಒಂದು ಪೀಠನೂ ಕೂಡ ತುಂಬ ಚಾಲೆಂಜಾಗಿ ತಗೊಂಡು ಏನು 33 ಜನ ಸೆಲೆಕ್ಟ್ ಆಗಿದ್ದಾರೆ. ಅದರೊಳಗೆ ನಮ್ಮ ಹೋಬ್ಳಿಯ ಒಬ್ಬಳು ಬಡ ರೈತರು ಮಗಳು ಕುಮಾರಿ ಒಂದು ಹಿಂದಿನ ಪಟೇಲರ ಮಂತನದ ಕೀರ್ತಿ, ಪಟೇಲರು ಪಟೇಲರಾಗಿ ಇರ್ತೀವಿ, ಒಂದು ನ್ಯಾಯನ ಎತ್ತಿಡ್ತೀವಿ ಅನ್ನೋದೊಂದು ಮಂತನದ ಗೌರವ ಉಳಿಸಿದ್ದಾರೆ. ಅವರಿಗೆ ನಾವು ಇಡೀ ಗ್ರಾಮದ, ಹೋಬ್ಳಿ, ತಾಲೂಕು, ಜಿಲ್ಲೆ ಪರವಾಗಿ, ಇಡೀ ನಾಡ ಪರವಾಗಿ ಒಂದು ಅಭಿನಂದನೆ ಸಲ್ಲಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬರೋಣಮ್ಮ.